ಎಲ್ಲರಿಗೂ ನಮಸ್ಕಾರ, ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಹಾಸನ ಜಿಲ್ಲೆಯಲ್ಲಿರುವಂತಹ ಜೇನುಕಲ್ಲು ಸಿದ್ರ ಬೆಟ್ಟಕ್ಕೆ. ಪ್ರತಿ ಹುಣ್ಣಿಮೆಯ ದಿನ ಒಳ್ಳೆ ಪೂಜೆ ಇರುತ್ತೆ.
ತಲೆ ಕೂದಲೆಲ್ಲ ಕೆದ್ರೆ ಹೋಗೈತೆ.
ವಾಪಸ್ ಬರ್ತೀವಿ ಅಂದ್ಮೇಲೆ 10 ಗಂಟೆ ಹೊತ್ತಿಗೆ ಎಲ್ಲೋ.
10 ಗಂಟೆ ಹೊತ್ತಿಗೆ ವಾಪಸ್ ಬರೋಕ್ಕಾಗಲ್ಲ. ನಾವು ಬರೋ ಹೊತ್ತಿಗೆ 12 ಗಂಟೆ ಮೇಲಾಗ್ಬೋದು. ಯಾರೆಲ್ಲ ಮತ್ತೆ 10 ಗಂಟೆ ಹೊತ್ತಿಗೆ ವಾಪಸ್ ಬಂದ್ಬಿಡೋದು ಅಂತ ಅಂದ್ರು.
ಬೆಳಗ್ಗೆ 4 ಗಂಟೆ.
ನಾವು ಬಂದಿದ್ದೀವಿ ಜೇನುಕಲ್ ಸಿದ್ರ ಬೆಟ್ಟ. ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಬರ್ತೀವಿ.
ತಲೆ ಕೂದಲೆಲ್ಲ ಬಸ್ಸಲ್ಲಿ ಹತ್ಕೊ ಬಂದ್ಬಿಟ್ಟು ತಲೆ ಕೂದಲೆಲ್ಲ ಕೆದ್ರ ಹೋಗ್ಬಿಟ್ಟೈತೆ. ಬಸ್ ಸಿಕ್ತಲ್ಲ,
ಟೈಮ್ ಕರೆಕ್ಟಾಗಿ.
ಇದೇ ಫಸ್ಟ್ ಟೈಮ್ ಬಿಟ್ಟಿರೋ ಬಸ್.
ಇಲ್ಲಿಗೆ ದೇವಸ್ಥಾನಕ್ಕೆ ಬರೋದಕ್ಕೆ ಇವಾಗ ಗ್ರಾಮೀಣ ಸಾರಿಗೆ ಬಸ್ಸನ್ನು ಬಿಟ್ಟಿದ್ದಾರೆ, ಹಾಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ಸನ್ನು ಇದೆ. ಅಂದರೆ ಕೆಂಪು ಬಸ್ಸು ಇದೆ, ಹಸಿರು ಬಸ್ಸು ಇದೆ ಅಂತ. ಇವಾಗ ಅಂದರೆ ಈ ತಿಂಗಳಿಂದ ಈ ಹಸಿರು ಬಸ್ನು ಬಿಟ್ಟಿದ್ದಾರಂತೆ, ಅಂದರೆ ಗ್ರಾಮೀಣ ಸಾರಿಗೆ ಬಸ್ಸು ಬಿಟ್ಟಿದ್ದಾರೆ. ಜಾತ್ರೆ ಅಂದರೆ ಗೊತ್ತಲ್ಲ, ಅದನ್ನ ನೋಡೋಕ್ಕೆ ಎರಡು ಕಣ್ಣು ಸಾಲದು. ಏನೇನೆಲ್ಲ ಹಾಕಿದ್ದಾರೆ ಹಾಗೆ ಒಂದು ರೌಂಡ್ ನೋಡಿ.
Super super.
ಚಪ್ಪಲಿ ಇಲ್ಲೆಲ್ಲಾರು ಬಿಟ್ಟು ಹೋಗೋಣ.
ಹಾಂ, ಎಲ್ಲಿ ಬಿಟ್ಟಣ? ಅಲ್ಲೇ ಇರುತ್ತೆ ನಡೀರಿ, ಅಲ್ಲೇ ಬಿಟ್ಟೋಣ. ನಾನು ಹಳೆ ಚಪ್ಪಲಿ ಹಾಕೊ ಬಂದಿದ್ದೀನಿ. ವಾವ್, ಸಗದಾಗಿದೆ. ಹಾಂ, ಇಲ್ಲೇ ಬಿಡ ನಡೀರಿ.
ನಮ್ದೊಂದು ಯಾವಾಗಲೂ ಒಂದು ಸಮಸ್ಯೆ, ಎಲ್ಲೇ ದೇವಸ್ಥಾನಕ್ಕೆ ಹೋಗಲಿ ಎಲ್ಲಿ ಹೋದರೂ ನಮ್ದು ನನ್ನ ಜೊತೆ ಚಪ್ಪಲಿನ ಕಳ್ಕೊಂಡೇ ಬರೋದು ನಾವು. ಅದಕ್ಕೆ ನಾನು ಈ ಸರಿ ಬರ್ಬೇಕಾದ್ರೆ ತುಂಬ ಬುದ್ಧಿವಂತಿಕೆಯಿಂದ ಹಳೇ ಚಪ್ಪಲಿನೇ ಹಾಕೊಂಡು ಹೋಗಿದ್ದು. ಯಾಕೆ ಅಂದರೆ ಹೊಸ ಚಪ್ಪಲಿ ಕಳ್ಕೊಂಡು ಕಳ್ಕೊಂಡು ಮತ್ತೊಂದು ತಗೊಳ್ಳೋ ಅಷ್ಟೊತ್ತಿಗೆ ಸಾಕಪ್ಪ ಸಾಕಾಗೋಗುತ್ತೆ. ಅದಕ್ಕೆ ಹಳೆ ಚಪ್ಪಲಿ ಹಾಕೊಬಂದೆ. ಸರಿ, ನಾವು ಅಲ್ಲಿಂದ ಸೀದಾ ಒಳಗಡೆ ಇದು ಎಂಟ್ರೆನ್ಸು. ಇಲ್ಲಿ ಫಸ್ಟು ಒಂದ್ಸರಿ ಪೂಜೆ ಮಾಡ್ಕೋಬೇಕು. ಮೊದಲನೇ ಪಾದ ಇದೆ ಇಲ್ಲಿ. ಇಲ್ಲಿ ಪಾದದ ಪೂಜೆ ಮಾಡ್ಕೊಂಡು ಇಲ್ಲಿಂದ ಬೆಟ್ಟ ಹತ್ತೋದು. ಬೆಟ್ಟ ಹತ್ತೋದು ಏನು ತುಂಬ ಕಷ್ಟ ಇಲ್ಲ, ತುಂಬ ಚೆನ್ನಾಗಿದೆ. ಆರಾಮಾಗಿ ಕೂಲಾಗಿ ಬೆಟ್ಟ ಹತ್ಬೋದು, ಯಾವುದೇ ರೀತಿ ತೊಂದರೆನೂ ಇಲ್ಲ. ಮೇಲ್ಗಡೆ ಶೆಲ್ಟರ್ ಹಾಕಿದ್ದಾರೆ, ನಮಗೆ ಬಿಸಿಲೂ ಬರಲ್ಲ, ಮಳೆ ಬಂದ್ರೂ ತೊಂದರೆ ಇಲ್ಲ, ನಾವು ನೆನೆಯೋದು ಇಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕಲ್ಲುಗಳ ಮೇಲೆ ಕಾಲಿಡ್ತಾ ಇದ್ರೆ ಹಾಗೆ ತಣ್ಣಗಿರತ್ತೆ. ಹತ್ತುವಾಗ ಆ್ಯಸ್ ಯೂಶುವಲ್ ಸ್ವಲ್ಪ ಸುಸ್ತು ಆಗೇ ಆಗತ್ತಲ್ವಾ.
ಸುಸ್ತಾಯ್ತು, ಇನ್ನೂ ಕಾಲು ಹತ್ತಿಲ್ಲ ನಾನು ಅಲ್ವಾ? ಅರ್ಧಕ್ಕೆ ಬಂದ್ವಾ?
ನಾನು ಇದೇ ಮೊದಲನೇ ಸರಿ ಹೋಗಿದ್ದು ನೋಡಿ, ಯಾವಾಗಲೇ ಬಂದೇ ಬಿಡ್ತು ಇಲ್ಲೇ ದೇವಸ್ಥಾನ. ನಾನಿನ್ನೂ 1/4% ಹತ್ತಿಲ್ಲ ಅಂತ ಅಂದ್ಕೊಂಡಿದ್ದೆ. ಅಲ್ಲಿ ನೋಡಿದ್ರೆ ನಾನು ಆಲ್ರೆಡಿ 3/4% ಹತ್ಬಿಟ್ಟಿದ್ದೆ. ದೇವಸ್ಥಾನ ಹತ್ತಿರದಲ್ಲೇ ಇದೆ, ತುಂಬ ಹತ್ತಿರ ಇದೆ. ಬೆಟ್ಟನೂ ತುಂಬ ದೊಡ್ಡದಿಲ್ಲ, ಆರಾಮಾಗಿ ಹತ್ಕೊಂಬರ್ಬೋದು, ಆರಾಮಾಗಿ ದೇವರ ದರ್ಶನನ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಮೊದಲನೇ ಸರಿ ಬಂದ್ರೂ ಎಲ್ಲನೂ ವ್ಯವಸ್ಥೆನೂ ಇದೆ, ಏನಕ್ಕೂ ಹೆದರೋದು ಬೇಡ. ಆರಾಮಾಗಿ ಬಂದು ಸಿದ್ದೇಶ್ವರ ಸ್ವಾಮಿಯವರ ಪಾದಗಳಿದೆ ಮೇಲ್ಗಡೆ, ಒಂದು ಎಡಪಾದ ಮತ್ತು ಒಂದು ಬಲಪಾದ.
ಎರಡೂ ಪಾದಗಳ ದರ್ಶನನೂ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು. ತುಂಬ ಸುಸ್ತು ಏನೂ ಆಗಲ್ಲ. ಹಾಗೇನೆ ಅಲ್ಲಿಂದ ಪ್ರಸಾದ ಅಲ್ಲಿ ಅಂದರೆ ಅಲ್ಲಿ ಬರೋ ಭಕ್ತಾದಿಗಳಿಗೆ ದೇವಸ್ಥಾನದಲ್ಲಿ ಪ್ರಸಾದದ ವ್ಯವಸ್ಥೆನೂ ಇದೆ. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಜಾತ್ರೆ ಎಲ್ಲ ಸಖತ್ತಾಗಿರತ್ತೆ, ಸೂಪರಾಗಿರತ್ತೆ. ಅಲ್ಲಿ ಏನೇನು ಬೇಕೋ ಅದನ್ನು ತಗೊಂಡು, ಜಾತ್ರೆ ಅಂದರೆ ಕೇಳಬೇಕಾ, ಎಲ್ಲಿದ್ದರೂ ನಾವೆಲ್ಲ ಜಾತ್ರಾ ಪ್ರಿಯರು. ಜನ ಎಷ್ಟೇ ನಾವು ಅಪ್ಡೇಟ್ ಆದ್ರೂ ಭಗವಂತನೂ ಮರೆಯೋಲ್ಲ, ಜಾತ್ರೆನೂ ಬಿಡೋಲ್ಲ. ಅಷ್ಟು ಚೆನ್ನಾಗಿರತ್ತೆ. ಎಲ್ಲರೂ ಬಂದು ಒಂದ್ಸರಿ ವಿಸಿಟ್ ಮಾಡಿ.
ಎಲ್ಲಮ್ಮ ಪಟ್ಟೆ ಬಂದೇ ಇಲ್ಲ ನೋಡಿ. ನಿಮ್ದಲ್ಲಿ ಬಂದೈತೆ, ನಿಮ್ದು ಬಂದಿಲ್ಲ, ಕಾಣ್ತಾನೆ ಇಲ್ಲ. ಪಟ್ಟೆ ಹಾಕೊಂಡಿದೀನಿ, ಪಟ್ಟೆ ಕಾಣ್ತಾನೆ ಇಲ್ಲ. ನಾನು ಇನ್ನೂ ತುಂಬಾ ದೂರ ಐತೆ, ನನ್ನ ತಲೆ ಎಲ್ಲ ಕಟ್ಕೊಂಡೆ. ಇಷ್ಟೇ ಇಷ್ಟಿದೆ.
ಇದೇ ನೋಡಿ ಮೇಲ್ಗಡೆ ಇರುವಂತಹ ಭಗವಂತನ ಪಾದಗಳು. ಪಾದ ಏನಿದೆಯಲ್ಲ ಅದು ಪಾದದ ಅಚ್ಚು ಅಲ್ಲಿದೆ. ಅಲ್ಲಿ ಅದನ್ನು ನೋಡೋದೇ ಒಂದು ಪುಣ್ಯ. ಪ್ರತಿ ಹುಣ್ಣಿಮೆ ದಿನ ಈ ಥರ ಜಾತ್ರೆ ಥರ ನಡೆಯುತ್ತೆ, ಪ್ರತಿ ತಿಂಗಳು ನಡೆಯುತ್ತೆ. ಅಂದರೆ ಬಾಕಿ ಟೈಮಲ್ಲೆಲ್ಲ ಮೇಲ್ಗಡೆ ಬೆಟ್ಟ ಹತ್ಕೊಂಡು ಬರೋದಕ್ಕೆಲ್ಲ ಕಷ್ಟ, ಅಂದರೆ ಯಾರೂ ಹೋಗಲ್ಲ ಅಂತ ಅನಿಸುತ್ತೆ. ಇಲ್ಲ ಸೋಮವಾರದೊತ್ತು ಒಂದು ಪೂಜೆ ಇರುತ್ತೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ, ಇರತ್ತಂತೆ. ನಾವು ಕೆಳಗಡೆಗೆ ಬಂದಾಗ ಒಂದ್ಸರಿ ಕೇಳಿದ್ವಿ, ಸೋಮವಾರದೊತ್ತು ಪೂಜೆ ಇರತ್ತಂತೆ. ಅದು ಬಿಟ್ಟರೆ ಇನ್ನು ಪ್ರತಿ ಹುಣ್ಣಿಮೆನಲ್ಲೂ ಪ್ರತಿಯೊಬ್ಬರು ಇಲ್ಲಿ ಬೆಟ್ಟ ಹತ್ತುತ್ತಾರೆ. ತುಂಬ ಒಳ್ಳೆಯದಾಗತ್ತೆ. ಎಲ್ಲರೂ ಒಂದ್ಸರಿ ಬಂದು ಜೇನುಕಲ್ ಸಿದ್ದರ ಬೆಟ್ಟದಲ್ಲಿ ಬೆಟ್ಟ ಹತ್ತಿ ಸ್ವಾಮಿಯ ಕೃಪೆಗೆ ಪಾತ್ರರಾಗಿ.
ಎಂತ ದೂರ ತುಂಬಾ ಹತ್ರ, ಯಾರು ಬೇಕಾದ್ರೂ.
ನಾವು ಚೆನ್ನಾಗಿ ಬೆಳೀತಾ ಇದ್ದೀವಿ ಅಂತ ಯಾರಿಗಾದ್ರೂ ಗೊತ್ತಾಗ್ಬಿಟ್ರೆ ಎಲ್ಲ ಜನಗಳು ನಮ್ಮನ್ನು ಚಿವುಟ್ ಹಾಕೋದಕ್ಕೆ ನೋಡ್ತಾರೆ. ನಾವು ಅದನ್ನೆಲ್ಲ ಎದುರು ಹಾಕೊಂಡ್ಬಿಟ್ಟು ಎದುರಿಸ್ಕೊಂಡು ನಾವು ದೊಡ್ಡ ಆಲದ ಮರವಾಗಿ ಏನಾದರೂ ಒಂದಿನ ಬೆಳೆದ್ವಿ ಅಂತ ಅನ್ಕೊಳ್ಳಿ, ಆವಾಗ ಅದೇ ಜನ ಆ ಮರದ ಕೆಳಗಡೆ ನೆರಳನ್ನೇ ನೋಡ್ಕೊಂಡು ಬರ್ತಾ ಇರ್ತಾರೆ. ಅಷ್ಟೇ ಜೀವನ. ನಾವು ಯಾರಿಗೂ ಕೆಟ್ಟದನ್ನು ಮಾಡೋದು ಬೇಡ, ಯಾರಿಗೂ ಕೆಟ್ಟದನ್ನು ಬಯಸೋದು ಬೇಡ. ನಾವು ದುಡ್ಡಿದ್ದಾಗ ಏನಾದರೂ ಪ್ರಪಂಚನ ಮರ್ತು ಹೋಗ್ಬಿಟ್ರೆ, ದುಡ್ಡು ಖಾಲಿ ಆದಾಗ ಪ್ರಪಂಚ ನಮ್ಮನ್ನೇ ಮರ್ತು ಹೋಗ್ಬಿಡುತ್ತೆ ಕಣ್ರಿ. ಅಂಥ ಕೆಲಸ ಮಾಡ್ಕೊಳ್ಳೋದು ಯಾಕೆ? ಇದ್ರು ಇಲ್ದಿದ್ರು ಒಂದೇ ಥರ ಇದ್ಬಿಟ್ರೆ ಯಾರು ಮರೆಯೋದು ಇಲ್ಲ, ಯಾರನ್ನು ನೆನಪಿಸ್ಕೊಳ್ಳೋ ಅಗತ್ಯನೂ ಇರಲ್ಲ. ನಮ್ಮದು ಅಂತ ಇದ್ದಿದ್ದನ್ನು ಯಾರು ಕಿತ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇನೆ, ಆದರೆ ನಮ್ಮ ಕೈಗದು ಸಿಕ್ಕೇ ಸಿಕ್ಕತ್ತೆ. ನಮ್ಮದಲ್ಲ ಅನ್ನೋದನ್ನು ನಾವು ಪಡ್ಕೊಳ್ಳೋದಕ್ಕೂ ಸಾಧ್ಯ ಇಲ್ಲ. ಈ ಸತ್ಯ ನಾವು ಅರ್ಥ ಮಾಡ್ಕೊಂಡು ಬದುಕಬೇಕಷ್ಟೆ.
ಕಾಫಿ ಕುಡ್ಕೊಂಡು ಸೀದಾ ಬಂದಿದ್ದೀರಾ?
ಬಂದ್ಬಿಡ್ತೀವಿ.
ತಿಂಡಿ ಗಿಂಡಿ ಏನೂ ಇಲ್ಲ, ಇಲ್ಲೇ ಪ್ರಸಾದ ಸಿಗುತ್ತಲ್ಲ.
ಹ್ಮ್.
ತಿಂಡಿ ಮಾಡ್ಕೊಂಡು ಬರ್ತಾರಂತ್ರಿ ದೇವಸ್ಥಾನಕ್ಕೆ.
ಯಾವ ಊರು? ಅಲ್ಲ ಕೇಳ್ದೆ, ಒಬ್ಬೊಬ್ರು BP ಇರತ್ತೆ, ಶುಗರ್ ಇರತ್ತೆ, ಅವರೆಲ್ಲ ಆನ್ ಟೈಮಿಗೆ ತಿಂದಿಲ್ಲ ಅಂತ ಅಂದ್ರೆ ತುಂಬಾ ಸುಸ್ತಾಗತ್ತೆ ವಯಸ್ಸಾದವರು.
ವಯಸ್ಸಾದವರು ಅಲ್ಲಿ ಹತ್ತಾಗ ಹೋಗ್ತಾರೆ.
ಹಾ.
ಒತ್ತಕ್ಕಾಗಲ್ಲ ವಯಸ್ಸು.
ಇಲ್ಲಿ ಏನ್ ಕಷ್ಟ ಇಲ್ಲ, ಆರಾಮಾಗಿ ಹತ್ಬೋದು. ತುಂಬಾ ಜನ ಹತ್ತಾ ಇದಾರಲ್ಲ.
ಒತ್ತಕ್ಕಮ್ಮ ಇಳಿಬೋದು, ಒತ್ತಕ್ಕಾಗಲ್ಲ.
ಏ, ಇಳಿಯೋದೇ ಕಷ್ಟ, ಹತ್ತೋದಕ್ಕೆ ಸುಲಭ.
ಇಲ್ಲ, ನಾ ಇಳಿ ಚೆನ್ನಾಗಿ ಇಳಿತೀನಿ.
ಹತ್ತೋದೇ ಸುಲಭ,
ಹಾ, ಇಳಿಯೋದು ಕಷ್ಟ.
ಅಯ್ಯೋ, ನನ್ನ ಕಾಲೇ ಹೋಗ್ತಾವ.
ಇಳಿಯೋದೇ ಕಷ್ಟ ಒಂದ್ ಸ್ವಲ್ಪ. ಹ್ಮ್.
ಕಾಲು ಹೋಗಿ ಬಿದ್ದಂಗ್ ಬಿದ್ದಂಗ ಆತವ.
ವಿಡಿಯೋ ಮಾಡ್ಕೊಂಡು ಹೋಗ್ತೀನಿ ನೋಡಿ, ವಿಡಿಯೋಗೆ ಹಾಕ್ತೀನಿ. ವಿಡಿಯೋಗೆ ಹಾಕ್ಬಿಟ್ಟು ನನಗೆ ಬೈದ್ರು ಅಂತ ಹೇಳ್ತೀನಿ.
ನಾವು ಹೆಂಗಸರು ಗೊತ್ತಲ್ಲ, ಎಲ್ಲೋದ್ರೂ ಬರೀ ಬಾರ್ಗೇನಿಂಗು. ಅದಕ್ಕೆ ಪಾಪ ಅವ್ನು ಪಿ ಪಿ ಅವನು ಬೈತಾ ಇದ್ದ, ನೀವು ಕಡಿಮೆ ಕೊಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಅದಕ್ಕೆ ವೀಡಿಯೋ ಮಾಡ್ಬಿಟ್ಟು ಹಾಕ್ತೀನಿ ತಡಿ ಅಂತಲೂ ಹೇಳ್ತಾ ಇದ್ದೆ. ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so.